ಮಾಡ್ಬೇಕಾದ್ದು.
ಚೂರು. ಮಂಜುನಾಥ
ಹನುಮಂತ ಹನುಮಂತ ಹಲೋ ಮೂಲೆ jail ಉಲ್ಲ.
ಬೇಡ ನಾನು ಹಾಂ.
ಅದೇ ಇವತ್ತು ನಮ್ಮ ಆಫೀಸರ್ಸು ಎಲ್ಲ city officers, A C Ps, inspectors ಮತ್ತು ಸಬ್ ಇನ್ಸ್ಪೆಕ್ಟರ್ಸು ಇಲ್ಲಿ ಒಂದು ಸರ್ಪ್ರೈಸಾಗಿ ಇಲ್ಲಿ ಸರ್ಚ್ ಕಂಡಕ್ಟ್ ಮಾಡಿದ್ದೀವಿ. ಒಂದು ಶೋಧ ಶೋಧನೆ ಕಾರ್ಯಾಚರಣೆ ಮಾಡಿದ್ದೀವಿ. ಅಲ್ಲಿ ಎಲ್ಲ ಒಳಗಡೆ ಇದ್ದಂಥ ಎ ಮತ್ತು ಬಿ ಬ್ಲಾಕ್ ಎಲ್ಲ ಬ್ಯಾರೆಕ್ಸ್ ರೂಮ್ಸ್ಗಳೆಲ್ಲ ಸರ್ಚ್ ಮಾಡಿದ್ದೀವಿ. ಮಾಡಿದಾಗ ಕೆಲ ಐಟಮ್ಸ್ಗಳು ಸಿಕ್ಕಿದ್ದಾವೆ. ಸಿಗರೇಟು ಮತ್ತು ಲೈಟರ್ಸು, ಬೀಡಿ ಮತ್ತು ತಂಬಾಕು ಚೀಟುಗಳು, ಪಾನ್ ಚೀಟುಗಳು ಸಿಕ್ಕಿದ್ದಾವೆ.
ಪಾನ್ ಪರಾಗ್
ಮತ್ತು ಒಂದಿಷ್ಟು ಸಿಮ್ ಸಿಕ್ಕಿದ್ದಾವೆ.
ಒಂದು ಒಂದು
ಯಾವ ಯಾವ ಸಿಮ್ ಸಿಕ್ಕಿದ್ದಾವೆ, ಎರಡು ಸಿಮ್ ಸಿಕ್ಕಿದೆ. ಮತ್ತು ಕೆಲವೊಂದಿಷ್ಟು ಸಣ್ಣ ಪುಟ್ಟ ಸ್ಕ್ರೂ ಡ್ರೈವರು ಅದು ಐಟಮ್ಸ್ಗಳು ಸಿಕ್ಕಿದ್ದಾವೆ. ಒಂದು ಸಣ್ಣ ಕಟರ್ ಸಿಕ್ಕಿದೆ.
ಕ್ಯಾನಬಿಸ್
ಕ್ಯಾನಬಿಸು ಸ್ವಲ್ಪ ಗಾಂಜಾ ಚೀಟಿಗಳು ಸಿಕ್ಕಿದ್ದಾವೆ.
quantity quantity quantity
ಹಾಂ, quantity ಅದು ಇತ್ತು, ಅದು ಇದು ಮಾಡ್ತಾರೆ, ವೇ ಮಾಡಬೇಕಲ್ಲ ಅದನ್ನು, ವೇ ಮಾಡ್ತಾರೆ. ಅದು ಎರಡು ಸಿಮ್ಮು, ಇದು ಮೊಬೈಲ್ ಸೆಟ್ಟು, ಗಾಂಜ ಇದು ಗಾಂಜಾ ವೇ ಮಾಡಬೇಕಿನ್ನು ಅದು
ಮೊಬೈಲ್ ಎಷ್ಟು ಒಟ್ಟು ಮೊಬೈಲ್
ಇಲ್ಲ, ಅದು ಅದನ್ನು ವೆರಿಫೈ ಮಾಡ್ತಾಯಿದೆ ಎಷ್ಟಿದೆ ಅಂಥೇಳಿ. ಬಟ್ ಸಿಮ್ ಅಂತೂ ಎರಡು ಸಿಕ್ಕಿದೆ. ಅದು
ಮೊಬೈಲ್ ಫೋನ್ಸು ಸಿಕ್ಕಿದೆ.
ಅದು ನೋಡ್ತಾರೆ, ನೋಡಿ ಹೇಳ್ತಾರೆ, ಅದನ್ನು ನೋಡಿ ಹೇಳ್ತಾರೆ ಅದನ್ನು. ಇದೆ, ಇನ್ನೂ ಇದ್ದಾರೆ ಆಫೀಸರ್ಸ್ ಇದ್ದಾರೆ, ಮಾಡ್ತಾರೆ ಡೀಟೇಲಾಗಿ paper work.
How many total how many staffs?
ಸಿಬ್ಬಂದಿ ನಮ್ಮ A C D C P D C P crime ಅವರು, ನಾವು ಮತ್ತು ಈ ಮೂರು ಜನ ಎ ಸಿ ಪಿಸು ಪ್ಲಸ್
C
ಐದು ಜನ ಇನ್ಸ್ಪೆಕ್ಟರ್ಸು ಪ್ಲಸ್ ಒಂದಿಬ್ಬರು ಸಬ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಸಿಬ್ಬಂದಿ ಒಂದು ಇಪ್ಪತ್ತೈದು ಜನ ಸಿಬ್ಬಂದಿ, ಒಟ್ಟು ಒಂದು ಐವತ್ತು ಜನ ಆಫೀಸರ್ಸ್ ಆ್ಯಂಡ್ ಮೆನ್ ಸೇರಿ ಕಾರ್ಯಾಚರಣೆ ಮಾಡಿದ್ದೀವಿ. Jail authorities have cooperated. Further ಅದು ಕಾನೂನು ಕ್ರಮ ತಗೊಳ್ತೀವಿ ಅದರ ಬಗ್ಗೆ. ಓಕೆ.
thank you.